ಬಿಗ್ ಬಾಸಲ್ಲಿ ಜಾಹ್ನವಿ ಗೆಲ್ಲಬೇಕು. ಆ್ಯಕ್ಚುಲಿ ಜಾಹ್ನವಿ, ರಕ್ಷಿತಾ ಮತ್ತು ಧನುಷ್ ಗೌಡ, ಇವ್ರು ಮೂವರಲ್ಲಿ ಯಾರಾದರೂ ಒಬ್ಬರು ಫೈನಲ್ಲಿಗೆ ಬಂದರೂ ಪರವಾಗಿಲ್ಲ. ಇವ್ರು ಮೂವರೇ ಚೆನ್ನಾಗಿ ಆಡ್ತಾ ಇರೋದು. ಆ್ಯಕ್ಚುಲಿ ಧನುಷ್ ಗೌಡ ತುಂಬ ಸ್ಟ್ರಾಂಗ್ ಆಗಿದ್ದಾನೆ, ಆಟಗಳನ್ನೆಲ್ಲ ಚೆನ್ನಾಗಿ ಆಡ್ತಾನೆ. ಮತ್ತು ಜಾಹ್ನವಿ ನೋಡೋಕ್ಕೂ ತುಂಬ ಚೆಂದ, ಅವಳಿದ್ರೆ ಮನೆಗೆ ಒಂದು ಕಳೆ ಬರುತ್ತೆ. ಅವನು ಗೆಲ್ಲಬೇಕು. ಇಲ್ಲ ರಕ್ಷಿತಾ ಶೆಟ್ಟಿ, ಅದು ಒಂದು ಚಿಕ್ಕ ಪಟಾಕಿ, ಸಖತ್ತಾಗಿ ಮಾತಾಡ್ತಾಳೆ. ನಿನ್ನೆ ಅಂತೂ ತುಂಬ ಚೆನ್ನಾಗಿತ್ತು ಎಪಿಸೋಡು. ಈ ಬಿಗ್ ಬಾಸ್ ಬೇರೆ ಲಾಕ್ ಹಾಕ್ಬಿಟ್ಟಿದ್ರು. ಈ ಗೌರ್ಮೆಂಟ್ ಅವರ ಅಥವಾ ಯಾರ ಕುತಂತ್ರನೋ ಗೊತ್ತಿಲ್ಲ. ಬಿಗ್ ಬಾಸ್ ಶುರುವಾದಾಗಲೇ ಲಾಕ್ ಹಾಕೋ ಅವಶ್ಯಕತೆ ಇಲ್ಲದೇ ಇದ್ರೂ ಹಾಕಿದರು. ಏನೋ ಪುಣ್ಯಕ್ಕೆ ತೆಗೆದ್ರು. ಮತ್ತು ಈ ಜಾಹ್ನವಿ ಗಂಡ, ಈಗ ಜಾಹ್ನವಿ ಬಿಗ್ ಬಾಸಿಗೆ ಬಂದಿದ್ದಾಳಲ್ಲ, ಅವನಿಗೆ ಏನೋ ಹೊಟ್ಟೆ ಉರಿ ಇರಬೇಕು. ಇವಾಗ ಶುರು ಹಚ್ಕೊಂಡಿದ್ದಾನೆ, ಅವಳು ಹಂಗೆ ಇವಳು ಹಿಂಗೆ ಅನ್ನೋಕ್ಕೆ. ಇವನು ಸರಿಯಾಗಿದ್ದರೆ ಅವಳು ಪಾಪ ಯಾಕೆ ಅವನ್ನ ಬಿಟ್ಬಿಟ್ಟು ಬರ್ತಾಯಿದ್ಲು? ಅವನೇನೋ ಸೈಕೋ ಅನಿಸುತ್ತೆ. ಮತ್ತು ಈಗ ಅವಳು ಬಿಟ್ಟು ಬಂದಿದ್ದೇನೆ, ಮದುವೆ ಆಗಿ ಮಗುನೂ ಆಗಿದೆ. ಅದೂ ಜಾಹ್ನವಿ ಫ್ರೆಂಡೇ ಅಂತೆ ಅವಳು, ಆ್ಯಂಕರು. ಆ ಹುಡುಗಿನೇ ಮದುವೆ ಮಾಡ್ಕೊಂಡಿದ್ದಾನೆ. ಇವನಿಗೇನು ಜಾಹ್ನವಿನ ಫ್ರೆಂಡೇ ಬೇಕಾಗಿತ್ತಾ? ಜಾಹ್ನವಿ ಫ್ರೆಂಡನ್ನೇ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾನೆ. ಅವಂದೇನೋ ದೊಡ್ಡ ತಪ್ಪಿದೆ, ದೊಡ್ಡ ತಪ್ಪಿದೆ ಅಂತಾಳೆ ಅವಳು. ಚಾನಲಲ್ಲಿ ಎಲ್ಲೂ ಹೇಳ್ತಾ ಇಲ್ಲ ಅವ್ನ್ದು ಏನು ತಪ್ಪಂತ. ತಪ್ಪನ್ನು ಹೇಳ್ಬೇಕು ತಾನೆ, ಹೇಳಿದ್ರೆ ಗೊತ್ತಾಗುತ್ತೆ. ಇವನೇನು ದೊಡ್ಡ ಸೈಕೋ ಇದ್ದಂಗಿದ್ದಾನೆ. ಇವನು ಚೆನ್ನಾಗಿ ನೋಡ್ಕೊಂಡಿದ್ದಿದ್ರೆ ಅವಳ್ಯಾಕೆ ಇದಕ್ಕೆ ಫಿಲ್ಮ್ ಫೀಲ್ಡಿಗೆಲ್ಲ ಬರ್ತಾಯಿದ್ಲು? ಯಾಕಂದರೆ ದುಡ್ಡು ಚೆನ್ನಾಗಿ ದುಡ್ಡಿದ್ದವರು ಯಾರೂ ಬರಲ್ಲ. ಅವಳಿಗೆ ಚೆನ್ನಾಗಿದ್ದಾಳೆ, ನೋಡೋಕೆ ಚೆನ್ನಾಗಿದ್ದಾಳೆ, ಆಮೇಲೆ ದುಡ್ಡಿನ ಅವಶ್ಯಕತೆಯೂ ಇತ್ತು. ಅದಕ್ಕಾಗಿ ಅವಳು TV ಶೋಗೆ ಮತ್ತು ಫಿಲ್ಮಿಗೆ ಬಂದಳು. ಅದರಲ್ಲಿ ಏನು ತಪ್ಪಿದೆ? ಅವಳಿಗೆ ಅಪಾರ್ಚುನಿಟಿ ಸಿಗ್ತಾ ಇದೆ. ಪಾಪ ತಾನು ದುಡಿದು ಏನೋ ಮಾಡೋಣ ಅಂತ ಬರ್ತಾ ಇದ್ದಾಳೆ. ಮತ್ತು ಇವನೂ ತುಂಬ ಹಿಂಸೆ ಕೊಡ್ತಿದ್ದ ಅಂತ ಹೇಳ್ತಾ ಇದ್ಲು. ಇವನು ಸೈಕೋ ಅನಿಸುತ್ತೆ. ರೂಪೇಶ್ ಶೆಟ್ಟಿ ಜೊತೆನೂ ಒಂದು ಫಿಲ್ಮ್ ಮಾಡಿದ್ದಾಳೆ, ಅಧಿಪತ್ರ ಅಂತ. ಯಾಕೆ ಬೇಕು ಇವನಿಗೆ ಇವಾಗ ಅವಳು ಬಿಗ್ ಬಾಸ್ ಒಳಗಡೆ ಹೋದ್ಮೇಲೆ?
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಈಗ ಮುಂಚೆ ಇವನು ವರ್ತೂರು ಸಂತೋಷ್ ಒಳಗೆ ಬಂದಾಗ್ಲೂ ಅಷ್ಟೇ, ಅವನ ಹೆಂಡ್ತಿ ಮನೆಯವರು ಕಿತಾಪತಿ ಎಲ್ಲ ಮಾಡಿ ಅವನು ಹುಲಿ ಉಗುರಿನ ಮೇಲೆ ಪಾಪ ಅವನು ಒಳಗಡೆ ಹಾಕ್ಸಿದ್ರು. ಆಮೇಲೆ ಇವ್ರೂ ಅವನು ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ ಸುಮಾರು ತಗಾದೆನ ತೆಗೆದ್ರು. ಆದರೂ ಅವನು ಫೈನಲ್ವರೆಗೆ ಬಂದ.
ಅವನಿಗೆ ಎಲ್ಲ ಜನರು ಅವನು ಮಾಡಿರೋ ಇವರ ಅಪವಾದಕ್ಕೇ ಅವನಿಗೆ ಮತ್ತು ಜನರ ಬೆಂಬಲ ಜಾಸ್ತಿಯಾಗಿ ಸಿಕ್ತು. ಅದೇ ಥರ ಜಾಹ್ನವಿಯೂ ಕೂಡ, ಜಾಹ್ನವಿಗೆ ಆಲ್ರೆಡಿ ಅವಳಿಗೆ ಬೇಜಾನ್ ಅಭಿಮಾನಿಗಳಿದ್ದಾರೆ. ಜಾಹ್ನವಿ ಒಳ್ಳೆಯ ಹುಡುಗಿ, ಅವಳು ಆ ಥರ ಕೆಟ್ಟ ಹುಡುಗಿ ಅಂತೂ ಅಲ್ಲವೇ ಅಲ್ಲ. ಅವಳು ನೋಡಿದರೆ ಗೊತ್ತಾಗುತ್ತೆ, ಅವಳು ಮಾತಾಡೋ ರೀತಿ, ಅವಳ ವೇ ಆಫ್ ಬಿಹೇವಿಂಗು ಎಲ್ಲ ಗೊತ್ತಾಗುತ್ತೆ. ಅವಳು ಒಳ್ಳೆಯ ಹುಡುಗಿನೇ ಪಾಪ. ಅವಳಿಗೆ ಈ ಥರ ಇವರು ತೊಂದರೆ ಕೊಟ್ಟಿದ್ದು ತಪ್ಪು. ಅಷ್ಟು ಚೆನ್ನಾಗಿರೋ ಹೆಂಡತಿ ಸಿಕ್ಕಿದಾಗ ಹೇಗೋ ಚೆನ್ನಾಗಿ ಅವಳನ್ನ ನೋಡ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು ಬಿಟ್ಬಿಟ್ಟು ಅವಳಿಗೆ ಕಷ್ಟ ಕೊಟ್ಟರೆ ಅವಳು ಯಾಕೆ ಸುಮ್ಮನೆ ಇರ್ತಾಳೆ? ಇವನನ್ನು ಬಿಟ್ಟು ಬಿಟ್ಟು ಬಂದಿದ್ದಾಳೆ. ಬಿಟ್ಟು ಬಿಟ್ಟು ಬಂದರೂ ಇವನೇನು ಸುಮ್ಮನೆ ಕೂತಿದ್ದಾನೆ? ಯಾವುದೋ ಒಂದು ಹುಡುಗಿ ಅವಳ ಫ್ರೆಂಡನ್ನೇ ಮದುವೆ ಮಾಡ್ಕೊಂಡವನೆ. ಮದುವೆ ಮಾಡ್ಕೊಂಡ್ಮೇಲೆ ಸುಮ್ಮನೆ ಇರ್ಬೇಕು ತಾನೇ? ಆಗಿದ್ದಾಗೋಯ್ತು, ಅವಳೇನೋ ಬೆಳೀಲಿ, ಮಗನ ನೋಡ್ಕೊತಾ ಇದ್ದಾಳೆ, ಎಲ್ಲ ಒಂದು ಕಡೆ ಇರಲಿ ಬಿಡಿ ಅಂತ. ಅವಳು ಕೇಳಿದಾಗ ಅವಳು ಹೇಳಿರ್ತಾಳೆ, ಚಾನಲೆಲ್ಲ ಕೇಳ್ತಾರಲ್ಲ ಯಾಕೆ ಬಿಟ್ಟು ಬಂದೆ ಎಲ್ಲ ಕೇಳಿರ್ತಾರೆ. ಅವಳು ನಿಜಾಂಶ ಹೇಳಿದ್ದಾಳೆ, ಅದರಲ್ಲೇನು ತಪ್ಪಿದೆ? ಇವನು ಅವಳು ಇವಾಗ ಅಲ್ಲ, ಟಿವಿಲಷ್ಟೇ ಅಲ್ಲ, ಎಷ್ಟೋ ಯೂಟ್ಯೂಬಲ್ಲಿ ಹೇಳಿದ್ದಾಳೆ. ಅವಳು ಡೈವರ್ಸ್ ಆದಾಗಲೇ ಎಷ್ಟೋ ಯೂಟ್ಯೂಬಲ್ಲಿ, ಚಾನಲಲ್ಲಿ ಎಲ್ಲ ಕಡೆ ನಾನು ಕೇಳಿದ್ದೀನಿ ಅವಳು ಹೇಳಿದ್ದು. ಆವಾಗ ಇವನು ಯಾವ ಕೇಸು ಹಾಕಿಲ್ಲ, ಏನೂ ಮಾತಾಡಿಲ್ಲ, ಯಾವ TV ಚಾನೆಲ್ಗೆ ಹೋಗಿ ಇಂಟರ್ವ್ಯೂನೂ ಕೊಟ್ಟಿಲ್ಲ. ಇವಾಗ ಯಾಕೆ ಬೇಕು ಇವನಿಗೆ ಅದೆಲ್ಲ? ಇವಾಗ ಅವನು ಅವನ ಹೆಂಡತಿ ಬಂದ್ಬಿಟ್ಟು ಸಾಚ ಥರ ಮಾತಾಡ್ತಾಳೆ. ಅವನು ಈಗ ಎರಡನೇ ಹೆಂಡತಿ ಇದ್ದಾಳಲ್ಲ, ಅವಳು ಅಲ್ಲ, ಅವಳಿಗೇನು ಬೇರೆಯವ್ರು ಸಿಕ್ಕಲಿಲ್ವ? ಇದು ಸೆಕೆಂಡ್ ಹ್ಯಾಂಡ್ ಗಂಡ, ಅದು ಅವಳಿಗೆ ಫ್ರೆಂಡ್ ಗಂಡನೇ ಬೇಕಾಗಿತ್ತಾ? ಅವಳು ಹೆಚ್ಚಾಗಿ ಇವಳೇ ಅವರ ಜೀವನನ ಹಾಳು ಮಾಡಿದಾಳ ಏನೋ, ಯಾರಿಗೆ ಗೊತ್ತು. ಇಬ್ಬರು ಮದುವೆ ಆದವ್ರ ಮಧ್ಯದಲ್ಲಿ ಇವಳು ಹೋಗ್ಬಾರ್ದಾಗಿತ್ತು. ಅವ್ರೇನು ಚೆನ್ನಾಗಿರ್ತಿದ್ರೋ ಏನು ಕಥೆನೋ ಗೊತ್ತಿಲ್ಲ. ಇವಳದು ಅವನದು ಏನೋ ಕನೆಕ್ಷನ್ ಇದೆ ಅಂತಲೇ ಜಾಹ್ನವಿ ಬಿಟ್ಟು ಬಂದ್ಲೋ ಏನೋ. ಬಟ್ ಅವಳು ಏನನ್ನೂ ಹೇಳ್ತಾ ಇಲ್ಲ ಕರೆಕ್ಟಾಗಿ. ಪಾಪ ಜಾಹ್ನವಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಅವಳಿಗೆ ಮಗನ ನೋಡ್ಕೋಬೇಕು, ಅವಳಿಗೆ ಬೆಳಿಬೇಕು. ಪಾಪ ಗಂಡನ್ನು ಬಿಟ್ಕೊಂಡು ಬಂದುಬಿಟ್ಟಿದ್ದಾಳೆ, ಏನು ಮಾಡೋದು? ಆ ಥರ ಹಿಂಸೆ ಕೊಟ್ಟರೆ ಯಾರಿರ್ತಾರೆ? ಇವನು ಸೈಕೋ ಥರನೇ ಕಾಣ್ತಾನೆ. ಆದರೆ ಅವ್ರ ಮಧ್ಯದಲ್ಲಿ ಏನು ನಡೆದಿದೆ ದೇವರಿಗೆ ಗೊತ್ತು, ಯಾರು ತಪ್ಪು ಯಾರು ಸರಿ ಅಂತ. ಆದರೆ ಇವನು ನೋಡಿದರೆ ಒಳ್ಳೆ ಸೈಕೋ ಥರ ಕಾಣ್ತಾನೆ ಆ್ಯಕ್ಚುಲಿ. ಆಗ ಮದುವೆ ಆಗುವಾಗ ಸರಿಯಾಗಿದ್ದನೋ ಆಮೇಲೆ ಸೈಕೋ ಆದನೋ ಗೊತ್ತಿಲ್ಲ. ಕೆಲವರು ಬಿಸ್ನೆಸ್ಸಲ್ಲಿ ಫೇಲರ್ ಆಗಿಯೂ ಸೈಕೋ ಆಗ್ತಾರೆ. ಅದು ಸೈಕೋ ಆದ್ರೂ ಫ್ಯಾಮಿಲಿನ ತೂಗ್ಕೊಂಡು ಹೋಗಬೇಕಲ್ವ.